ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ರಾಕೇಶ್ ಪೂಜಾರಿ ಸಾವನ್ನಪ್ಪಿ ಒಂದು ವಾರವೇ ಆಯಿತು. ಕಾಮಿಡಿ ಕಿಲಾಡಿ ಮೂಲಕ ಕನ್ನಡಿಗರಿಗೆ ಪರಿಚಯವಾಗಿದ್ದ ರಾಕೇಶ್ ಪಂಚಭೂತಗಳಲ್ಲಿ ಲೀನರಾಗಿದ್ದಾರೆ. ಹನ್ನೊಂದು ದಿನದ ಪುಣ್ಯ ಕಾರ್ಯಕ್ಕೆ ಇಡೀ ಕುಟುಂಬಸ್ಥರು ವ್ಯವಸ್ಥೆ ಮಾಡ್ತಿದ್ದಾರೆ. ಅದೊಂದು ಕಾರ್ಯಕ್ರಮ ಮುಗಿದ್ರೆ ರಾಕೇಶ್ ಸಂಭ್ರಮ ಸಡಗರ ಎಲ್ಲವೂ ಮುಗಿದಂತೆ. ಪುಣ್ಯತಿಥಿ ಬಳಿಕ ಅವರನ್ನ ಎಷ್ಟು ಜನ ನೆನೆಸ್ಕೊಳ್ತಾರೋ, ಎಷ್ಟು ಜನ ಸಹಾಯಕ್ಕೆ ನಿಲ್ತಾರೋ ದೇವರೇ ಬಲ್ಲ. ರಾಕೇಶ್ ತಂಗಿ ವಿಷಯದಲ್ಲಿ ಇವತ್ತು ಎಲ್ಲರೂ ನಾನಿದ್ದೀನಿ ನಾನಿದ್ದೀನಿ ಅನ್ನೋರೆ. ನಾವೇ ಮುಂದೆ ನಿಂತು ಮದುವೆ ಮಾಡ್ತೀವಿ, ರಾಖಿ ತಂಗಿ ಇನ್ಮೇಲೆ ನಮಗೂ ತಂಗಿ ಇದ್ದಂತೆ, ನಾವೇ ಮದುವೆ ಮಾಡ್ತೀವಿ ಅಂತ ತುಂಬಾ ಜನ ಹೇಳಿದ್ದಾರೆ. ಆದ್ರೆ ಅದರಲ್ಲಿ ಎಷ್ಟು ಜನ ನಿಜಕ್ಕೂ ಸಹಾಯ ಮಾಡ್ತಾರೋ ದೇವರೇ ಬಲ್ಲ. ರಾಕೇಶ್ ತಂಗಿ ಏನು ಈ ವರ್ಷವೇ ಮದುವೆ ಆಗೋದಿಕ್ಕೆ ಹೊರಟಿಲ್ಲ. ಅವರ ಮದುವೆಗೆ ಇನ್ನೂ ತುಂಬಾ ಟೈಮ್ ಇದೆ. ಹೀಗಾಗಿ ರಾಖಿ ಬಗ್ಗೆ ಈಗಿದ್ದ ಮರುಕು ಮುಂದೆಯೂ ಇರುತ್ತಾ ಅನ್ನೋದೇ ಅನುಮಾನ. ದಿನಗಳು ಕಳೆದಂತೆ ಅವರವರ ಬದುಕಲ್ಲಿ ಎಲ್ಲರೂ ಬ್ಯುಸಿ ಆಗ್ತಾರೆ, ರಾಕೇಶ್ನ ಮರೆತು ಹೋಗಿರ್ತಾರೆ. ಹೀಗಾಗಿ ಯಾವ್ಯಾವ ಸಂದರ್ಭದಲ್ಲಿ ಹೇಗೇಗಾಗುತ್ತೋ ದೇವರೇ ಬಲ್ಲ. ಆತ್ಮೀಯರೇ, ನೋಡೋಣ, ಮಾತು ಕೊಟ್ಟವರೆಲ್ಲ ಹೃದಯವಂತರೇ, ಕಷ್ಟಕ್ಕೆ ಆಗುವವರೇ. ಹೀಗಾಗಿ ರಾಖಿ ತಂಗಿ ಮದುವೆಗೆ ಬೆನ್ನೆಲುಬಾಗ್ತಾರ ಅನ್ನೋ ನಂಬಿಕೆ ಇದೆ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ರಾಕೇಶ್ ಸಾವನ್ನಪ್ಪಿ ಒಂದು ವಾರ ಆಗಿದೆ. ಈಗ ರಾಕೇಶ್ ಸಾವಿನ ಬಗ್ಗೆ ಅನುಮಾನ ಎದ್ದಿದೆ. ನಿಜಕ್ಕೂ ರಾಕೇಶ್ ಸಾವಿಗೆ ಕಾರಣ ಏನು ಅನ್ನೋ ಚರ್ಚೆ ಹುಟ್ಟು ಹಾಕಿದೆ. ಜೊತೆಗೆ ರಾಕೇಶ್ರನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಾ ಇದ್ದ ವ್ಯಕ್ತಿಯೊಬ್ಬರು ರಾಕೇಶ್ ಅಂತಿಮ ದರ್ಶನಕ್ಕೆ ಬರಲಿಲ್ಲ. ಈ ಬಗ್ಗೆ ಸ್ವತಃ ರಾಕೇಶ್ ಅವರ ಆತ್ಮೀಯ ಗೆಳೆಯ ಪ್ರವೀಣ್ ಹೇಳ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ರಾಕೇಶ್ ಅವರ ದಿಢೀರ್ ಸಾವನ್ನ ಯಾರಿಂದಲೂ ನಂಬೋದಿಕ್ಕಾಗಲ್ಲ. ಒಂದು ಗಂಟೆ ಮುಂಚೆ ಚೆನ್ನಾಗಿದ್ದ ವ್ಯಕ್ತಿ ಇನ್ನೊಂದು ಗಂಟೆಯಲ್ಲಿ ಇಲ್ಲ ಅಂದ್ರೆ ಏನ್ ಹೇಳೋದು ಹೇಳಿ. ಜೀವನ ನೀರ ಮೇಲಿನ ಗುಳ್ಳೆಯಂತೆ ಅನ್ನೋದು ರಾಕೇಶ್ ಸಾವನ್ನ ನೋಡಿದ್ರೆ ನಿಜ ಅನ್ಸುತ್ತೆ. ಆತ್ಮೀಯರೇ, ರಾಕೇಶ್ ತಾಯಿ ಇವತ್ತಿಗೂ ಈ ಕ್ಷಣದವರೆಗೂ ತಮ್ಮ ಮಗ ಸತ್ತಿಲ್ಲ, ಈಗ ಬರ್ತಾನೆ ಆಗ ಬರ್ತಾನೆ ಅಂತ ಬಾಗಿಲಲ್ಲಿ ನಿಂತುಕೊಂಡು ಕಾಯ್ತಾ ಇದ್ದಾರೆ. ಮನೆಗೆ ಯಾರೇ ಹೋದ್ರು ನನ್ನ ಮಗ ಬರ್ಲಿಲ್ವಾ ಅಂತ ಕೇಳ್ತಾರಂತೆ. ಅಷ್ಟರ ಮಟ್ಟಿಗೆ ಮಂಕಾಗಿ ಹೋಗಿದ್ದಾರೆ. ಇದೇ ಹೊತ್ತಲ್ಲೇ ಈಗ ರಾಕೇಶ್ ಸಾವಿನ ಬಗ್ಗೆ ಒಂದಿಷ್ಟು ಗೊಂದಲ ಶುರುವಾಗಿದೆ. ರಾಕೇಶ್ ಸಾಯೋದಿಕ್ಕೂ ಮೊದಲು ಲೋ ಬಿ ಪಿ ಆಗಿತ್ತು, ಪಲ್ಸ್ ರೇಟ್ ಕಡಿಮೆ ಆಗಿದ್ರಿಂದ ಮದುವೆ ಮನೆಯಲ್ಲೇ ಕುಸಿದು ಬಿದ್ದಿದ್ರು. ಕೊನೆಗೆ ಸ್ನೇಹಿತರೆಲ್ಲ ಸೇರ್ಕೊಂಡು ಆಸ್ಪತ್ರೆಗೆ ಸೇರಿಸಿದ್ರು, ಬದುಕುಳಿಯಲಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಆದ್ರೆ ರಾಖಿ ಸಾವಿಗೆ ಕಾರಣ ಇದಲ್ಲ, ಅತಿಯಾದ ಜಿಮ್ಮೆ ಕಾರಣನ ಅಂತ ಒಂದಿಷ್ಟು ಮಂದಿ ಚರ್ಚೆ ಶುರು ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಈ ಬಗ್ಗೆನೇ ಚರ್ಚೆ ಆಗ್ತಾ ಇದೆ. ಆತ್ಮೀಯರೇ, ರಾಕೇಶ್ ತುಂಬಾನೇ ವರ್ಕೌಟ್ ಮಾಡ್ತಾ ಇದ್ರು. ಅದರಲ್ಲೂ ಕಾಂತಾರ ಸಿನಿಮಾಗೆ ಆಫರ್ ಸಿಕ್ಕ ಮೇಲಂತೂ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡ್ತಾ ಇದ್ರು. ಸಿನಿಮಾಗಾಗಿ ಇನ್ನೂ ಸ್ಲಿಮ್ ಆಗಬೇಕು ಅಂತ ತುಂಬಾ ವರ್ಕೌಟ್ ಮಾಡ್ತಾ ಇದ್ರಂತೆ. ಇದೇ ವಿಷಯವಾಗಿ ಈಗ ಒಂದಿಷ್ಟು ಮಂದಿ ಚರ್ಚೆ ಶುರು ಮಾಡಿದ್ದಾರೆ.
ಅತಿಯಾದ ವರ್ಕೌಟ್ನಿಂದ ದೇಹಕ್ಕೆ ದಣಿವಾಗಿತ್ತು. ಇದೇ ಕಾರಣಕ್ಕೆ ರಾಕೇಶ್ ಸಾವನ್ನಪ್ಪಿದ್ರ ಅನ್ನೋ ಅನುಮಾನ ವ್ಯಕ್ತಪಡಿಸ್ತಿದ್ದಾರೆ. ಆದರೆ ರಾಕೇಶ್ ಸ್ನೇಹಿತರು ಮಾತ್ರ ಇದನ್ನ ಅಲ್ಲಗಳೀತಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಕಾಮಿಡಿ ಕಿಲಾಡಿಗಳು ನಟ ಪ್ರವೀಣ್ ಜೈನ್, ಜಿಮ್ ಮಾಡ್ತಾ ಇದ್ದಿದ್ರಿಂದ ಅವನಿಗೆ ಹೀಗಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ರಾಕೇಶ್ ಜಿಮ್ ಮಾಡೋದಕ್ಕೆ ಶುರು ಮಾಡಿ ಹತ್ತು ಹದಿನೈದು ವರ್ಷ ಆಗಿತ್ತಂತೆ. ಅಲ್ಲದೆ ಜಿಮ್ನಲ್ಲಿ ಏನ್ ಮಾಡಬೇಕು ಏನ್ ಮಾಡಬಾರ್ದು ಅನ್ನೋ ಲಿಮಿಟ್ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. ರಾಕೇಶ್ ಸಾಯೋ ಟೈಮ್ನಲ್ಲಿ ಏನಾಯಿತು ಯಾಕಾಯಿತು ಅನ್ನೋದು ಅವನಿಗೆ ಮಾತ್ರ ಗೊತ್ತು. ಅದನ್ನ ಬಿಟ್ಟು ಜಿಮ್ನಿಂದ ಹೀಗಾಯ್ತಾ ಅಥವಾ ಕೆಲಸದ ಒತ್ತಡದಿಂದ ಹೀಗಾಯ್ತಾ ಅಂತೆಲ್ಲ ಹೇಳೋದು ತಪ್ಪು ಅಂದಿದ್ದಾರೆ. ಆತ್ಮೀಯರೇ, ಪ್ರವೀಣ್ ಜೈನ್ ಇನ್ನೊಂದು ವಿಷಯ ಹಂಚ್ಕೊಂಡಿದ್ದಾರೆ. ಅದರಲ್ಲೂ ಇವರ ಬಗ್ಗೆ ಯಾರಿಗೂ ಗೊತ್ತಿರದ ಸತ್ಯ ಹೇಳಿದ್ದಾರೆ. ರಿಷಬ್ ಶೆಟ್ಟಿ ರಾಕೇಶ್ ಅವರ ಅಂತಿಮ ದರ್ಶನಕ್ಕೆ ಬರಲಿಲ್ಲ ಅನ್ನೋ ಕಾರಣಕ್ಕೆ ಈ ಮಾಹಿತಿ ಹಂಚ್ಕೊಂಡಿದ್ದಾರೆ. ರಾಕೇಶ್ಗೆ ತಂಗಿ ಇರೋದು ಚೆನ್ನಾಗಿ ಗೊತ್ತು. ಬೆಂಗಳೂರಲ್ಲಿ ಒಬ್ಬ ತಂಗಿ ಇದ್ರು. ರಾಕೇಶ್ ತುಂಬಾ ಪ್ರೀತಿ ಮಾಡ್ತಾ ಇದ್ದ ಹೆಣ್ಮಗಳು ಅವರು. ಆಕೆ ಇರೋದು ಬೆಂಗಳೂರಲ್ಲೇ. ಅವರಿಬ್ರು ಜೀವಕ್ಕಿಂತ ಹೆಚ್ಚು ಒಬ್ರನ್ನೊಬ್ರು ಹಚ್ಕೊಂಡಿದ್ರು. ಆದರೆ ಅವರೇ ರಾಕೇಶ್ ಅಂತ್ಯಕ್ರಿಯೆಗೆ ಬರಲಿಲ್ಲ. ಯಾಕಂದ್ರೆ ಅವರಿಗೀಗ ಸಣ್ಣ ಮಗು ಇದೆ, ಹಾಗಾಗಿ ಅಷ್ಟು ದೂರ ಜರ್ನಿ ಮಾಡೋದಿಕ್ಕೆ ಆಗಲ್ಲ. ಜೊತೆಗೆ ನನಗೆ ರಾಕೇಶ್ ಅಣ್ಣನನ್ನ ಆ ಪರಿಸ್ಥಿತಿಯಲ್ಲಿ ನೋಡೋದಿಕ್ಕೆ ಆಗಲ್ಲ ಅಣ್ಣ ಅಂದಿದ್ರಂತೆ. ಹಾಗಾಗಿ ಪ್ರವೀಣ್ ಅವರೇ ಕಾರ್ ವ್ಯವಸ್ಥೆ ಮಾಡ್ತೀನಿ, ಬರೋದಿಕ್ಕೆ ಆಗುತ್ತಾ ನೋಡು ಅಂದಿದ್ರಂತೆ. ಆದ್ರೆ ಆಕೆ ಬಿಲ್ಕುಲ್ ಒಪ್ಲಿಲ್ಲ. ಅವರನ್ನ ಆ ಸ್ಥಿತಿಯಲ್ಲಿ ನನಗೆ ನೋಡೋದಿಕ್ಕೆ ಆಗಲ್ಲ, ನಾನು ಬರಲ್ಲ ಅಂದಿದ್ರು. ಹೀಗೆ ರಾಕೇಶ್ರನ್ನ ತುಂಬಾ ಇಷ್ಟಪಡ್ತಾ ಇದ್ದ ಅದೆಷ್ಟೋ ಜೀವಗಳು ದೂರದಲ್ಲೇ ನಿಂತ್ಕೊಂಡು ನೋವು ಅನುಭವಿಸ್ತಿದೆ. ಒಟ್ನಲ್ಲಿ ಯಾರು ಏನೇ ಹೇಳಲಿ, ಎಷ್ಟೇ ಅಂತೆ ಕಂತೆ ಹುಟ್ಕೊಳ್ಳಲಿ, ರಾಕೇಶ್ ನಮ್ಮನ್ನೆಲ್ಲ ಬಿಟ್ಟು ಹೋಗಿ ಒಂದು ವಾರ ಆಯ್ತು ಅನ್ನೋದು ಮಾತ್ರ ಸತ್ಯ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.